ನಮ್ಮ ನ್ಯೂಸ್ಗೆ ಸ್ವಾಗತ. ಅದ್ದೂರಿಯಾಗಿ ನಡೆದ ಚಿಂತಾಮಣಿ ಕರಗ. ಚಿಂತಾಮಣಿ ನಗರದ ಎಂಜಿ ರಸ್ತೆಯಲ್ಲಿರುವ ದ್ರೌಪದಿ ಧರ್ಮರಾಯ ಸ್ವಾಮಿ ದೇಗುಲದ ಕರಗ ಮಹೋತ್ಸವ ಕಾರ್ಯಕ್ರಮ ಭಾನುವಾರ ಮಧ್ಯರಾತ್ರಿ ಭಕ್ತರ ಹರ್ಷೋದ್ಗಾರಗಳೊಂದಿಗೆ ಅದ್ದೂರಿಯಾಗಿ ಜರುಗಿತು. ದಿವಂಗತ ಚೆಂಗಲರಾಯಪ್ಪ ನಾಯ್ಡುರವರ ಕುಟುಂಬವು ಪ್ರತಿ ವರ್ಷದಂತೆ ಈ ಬಾರಿ ಕರಗ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಭಾನುವಾರ ಬೆಳಗ್ಗೆ ಶ್ರೀ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಿ ಅಮ್ಮನವರಿಗೆ ವಿಶೇಷ ಪೂಜೆಯ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಕರಗ ಹೊರುವ ಮುನ್ನ ಮುಳುಬಾಗಿಲ ವೆಂಕಟೇಶ್ರವರಿಗೆ ಧರ್ಮರಾಯ ಸ್ವಾಮಿ ದೇವಾಲಯದ ಧರ್ಮಕರ್ತ ಶ್ರೀನಿವಾಸ ನಾಯ್ಡುರವರು ಹೂವಿನ ಹಾರ ಅರ್ಪಿಸುವ ಮೂಲಕ ಕರಗ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆಯವರೆಗೂ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ರಾತ್ರಿ ಸುಮಾರು ಹನ್ನೊಂದು ಮೂವತ್ತು ಗಂಟೆಗೆ ಸರಿಯಾಗಿ ಮಲ್ಲಿಗೆ ಹೂವಿನಿಂದ ವಿಶೇಷವಾಗಿ ಅಲಂಕರಿಸಿದ ಕರಗವನ್ನು ವೀರಗಾರರು ಕರಗ ಹೊರುವ ವೆಂಕಟೇಶಪ್ಪನವರ ತಲೆಯ ಮೇಲೆ ಇಟ್ಟು ದೇವಾಲಯದಿಂದ ಹೊರಕ್ಕೆ ಕರೆತರುತ್ತಿದ್ದಂತೆ ಬಾಗಿಲಿನಲ್ಲಿ ನಿಂತಿದ್ದ ವೀರಗಾರರ ತಂಡ ಕರಗಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನಡೆಸಿದರು. ನಂತರ ದೇವಾಲಯದ ಆವರಣದಲ್ಲಿ ಕಿಕ್ಕಿರಿದು ತುಂಬಿದ್ದ ಭಕ್ತರ ಹರ್ಷೋದ್ಗಾರದ ಮಧ್ಯೆ ಚಪ್ಪಾಳೆ ತಟ್ಟುವ ಮೂಲಕ ಸಂತಸ ವ್ಯಕ್ತಪಡಿಸುತ್ತಿದ್ದಂತೆ ಹೂವಿನ ಕರಗ ಹೊತ್ತ ವೆಂಕಟೇಶ್ ದೇವಾಲಯದ ಮುಂದೆ ಕಲ್ಪಿಸಿದ್ದ ಹೂವಿನ ವೇದಿಕೆ ಏರಿ ತಮಟೆಯ ತಂಡ ಬಾರಿಸಿದ ಶಬ್ದಕ್ಕೆ ತಕ್ಕಂತೆ ಕುಣಿಯುತ್ತಿದ್ದಾಗ ಭಕ್ತರು ಕೇಕೆ ಸಿಳ್ಳೆ ಹಾಕಿ ಸಂತಸ ವ್ಯಕ್ತಪಡಿಸಿದರು. ನಗರದ ಪ್ರಮುಖ ರಾಜಬೀದಿಗಳಾದ ಎಂಜಿ ರಸ್ತೆಯ ಮೂಲಕ ನಗರದೊಳಕ್ಕೆ ಕರಗ ಪ್ರವೇಶಿಸಿ ನಾರಸಿಂಹಪೇಟೆಯ ಗಂಗಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನಗರದ ರಾಜಬೀದಿಗಳಲ್ಲಿ ಕರಗ ಸಾಗಿತು. ನಗರದ ನಾರಸಿಂಹಪೇಟೆಯ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಇರುವ ಹಳೆ ಗರಡಿ ಮನೆಯ ಮುಂಭಾಗ ವಿಶೇಷವಾಗಿ ಹೂಗಳಿಂದ ಅಲಂಕರಿಸಿದ ಸ್ಥಳದಲ್ಲಿ ಕರಗ ಹಲವು ನಿಮಿಷಗಳ ಕಾಲ ಕುಣಿದು ಭಕ್ತರ ಮನ ತಣಿಸಿತು. ಸೋಮವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಗರದಾದ್ಯಂತ ಕರಗ ಸಂಚರಿಸಿದ ನಂತರ ದ್ರೌಪದಿ ಧರ್ಮರಾಯ ಸ್ವಾಮಿ ದೇಗುಲದ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ಅಗ್ನಿಕುಂಡದಲ್ಲಿ ಕರಗ ಹೊತ್ತಿರುವ ವೆಂಕಟೇಶ್ ಸೇರಿದಂತೆ ವೀರಗಾರರು ಅಗ್ನಿ ಪ್ರವೇಶ ಮಾಡುವ ಮೂಲಕ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಎ ಎನ್ ಎಂ ನ್ಯೂಸ್ಗಾಗಿ ಸಿ ಎ ರಮೇಶ್ ಮತ್ತು ಇಮ್ರಾನ್ ಪಾಷಾ, ಚಿಂತಾಮಣಿ.